ರಾಹುಲ್ ಗಾಂಧಿ ಅವ್ರು ಆಗ್ಬಾರ್ದಾ?
ರಾಹುಲ್ ಗಾಂಧಿ ಅವ್ರು ಬೇಲ್ ಮೇಲೆ ಇದ್ದಾರೆ ಸರ್. ಅವರು ಬೇಲ್ ಮೇಲಿರೋ ವ್ಯಕ್ತಿ ಆಗ್ಬೇಕಾ? ನರೇಂದ್ರ ಮೋದಿ ಮೇಲೆ ಒಂದೇ ಒಂದು ಕೇಸ್ ತೋರಿಸ್ಬಿಡಿ ನೀವು.
ಗೋಧ್ರಾ ಕೇಸ್ ಇತ್ತಲ್ಲ ಅವ್ರ ಮೇಲೆ ಅವತ್ತು.
ಸರ್, ಭಾರತದ ಸರ್ವೋಚ್ಚ ನ್ಯಾಯಾಲಯ ಮೋದಿ ದೋಷಯುಕ್ತ ಅಂತ ತೀರ್ಮಾನ ಮಾಡಿದೆ.
ಬಟ್ ರಾಹುಲ್ ಗಾಂಧಿ ಯಾಕೆ ಅದೊಂದು ರೀಸನ್ಗೆ ಆಗ್ಬಾರ್ದು ಅಥವಾ ಬೇರೆ ಯಾವುದಾದ್ರು?
ಅನೇಕ ರೀಸನ್ಗಳಿದೆ. ಅವರು ಇವತ್ತವರೆಗೂ ಒಂದು ರಾಜ್ಯದ ಮುಖ್ಯಮಂತ್ರಿ ಆಗಿಲ್ಲ, ಒಂದು ಮುಖ್ಯಮಂತ್ರಿ ಆಗಿಲ್ಲ, ಅಥವಾ ಒಂದು ಕ್ಯಾಬಿನೆಟ್ ಅವ್ರದ್ದೇ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗಲ್ಲಿ ಮಂತ್ರಿ ಆಗಲಿಲ್ಲ. ಆಮೇಲೆ ಆಯ್ತಲ್ಲ, ಮನಮೋಹನ್ ಸಿಂಗು ಒಂದು ಕಾನೂನು ಮಾಡಿದ್ರು. ಆ ಕಾನೂನನ್ನು ಹಿಂಗೆ ಮಾಡಿಬಿಟ್ಟಿದ್ದಾರೆ ಅಂತ ಯಾರೋ ಡೆಲ್ಲಿನ ಪ್ರಶ್ನೆ ಮಾಡಿದ್ದಕ್ಕೆ ಮನಮೋಹನ್ ಸಿಂಗ್ ಮಾಡಿರೋ ಕಾನೂನೇ ಅರ್ಧ ಬಿಸಾಕ್ಬಿಟ್ರು.
ಓಕೆ,
ಓಪನ್ ಪ್ರೆಸ್ ಮೀಟಲ್ಲಿ ಅರ್ಧ ಬಿಸಾಕ್ಬಿಟ್ರು. ಇವ್ರದೇ ಪಕ್ಷದವ್ರು ಮಾಡಿರ್ತಕ್ಕಂಥ ಒಂದು ಕಾನೂನನ್ನು ಇವರೇ ಅರ್ಧ ಬಿಸಾಕ್ಬಿಟ್ರು. ಇಂಥ ವ್ಯಕ್ತಿ ನಿಮಗೆ ಪ್ರಧಾನಮಂತ್ರಿ ಅಂದರೆ ಇನ್ನೂ ಏನು ನಿರೀಕ್ಷಿಸ್ತೀರ ಇವರಿಂದ?
ಅದೇ ರಾಹುಲ್ ಗಾಂಧಿ
ಆಮೇಲೆ ಅವ್ರು ಹೇಳ್ತಾರೆ, ಮೊನ್ನೆ ಹೇಳ್ತಾರೆ ಯಾವುದೋ ಹಿಂದೂ ಬೇರೆ ಅಂತ, ಹಿಂದೂ ಅಥವಾ ಬೇರೆ ಅಂತೆ. ಎಲ್ಲಿ ಸರ್ ಇದು? ಈ ಥರ ಎಲ್ಲಾದರೂ ಇದೆಯಾ? ಆಮೇಲೆ ರಾಮ ಮಂದಿರದ ಬಗ್ಗೆ ಏನೇನು ಇವಾಗ ರಾಮ ಮಂದಿರದ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ, ಇದು ಕಾಂಟ್ರವರ್ಸಿ ಆಗ್ಬಿಡ್ತದೆ. ಆದರೆ ರಾಮ ಮಂದಿರ ಏನೋ BJP ಅವ್ರು ಕಟ್ಟಿದ್ರು, ಅದ್ರ ಬಗ್ಗೆ ನಮ್ಗೆ ಎರಡು ಮಾತಿಲ್ಲ. ಇವರು ಸುಮ್ಮನೆ ನಿಮ್ಗೆ ಇಷ್ಟ ಇಲ್ದ್ರೆ ಸುಮ್ಮನಿದ್ದು ಬಿಡಿ ಸ್ವಾಮಿ. ರಾಮ ಗುಡ್ಸ್ಲನವನೇ ಅಂತಾರೆ ಒಬ್ಬರು, ಟಂಟ್ ರಾಜಣ್ಣ ಅಂತ ಸಿಕ್ಬೇಕಾಗತ್ತೈತಿ ಇವಾಗ ಅವ್ರಿಗೆ. ಟಂಟಲ್ಲಿ ಇದ್ಬಿಟ್ಟು ಹೌದು ರೀ, ರಾಮ ಬಡವ್ರ ದೇವರು, ಅದಕ್ಕೆ ಟಂಟಲ್ಲವನೇ. ಇವ್ರ ಥರ ಶ್ರೀಮಂತರು, ಸೋನಿಯಾ ಗಾಂಧಿ ಥರ ಶ್ರೀಮಂತರಲ್ಲ ಅವರು. ಸಿದ್ದರಾಮಯ್ಯ ಹೇಳ್ತಾರೆ ನಮ್ಮ ಅಲ್ಲಿ ಆ ರಾಮ ಅಂದ್ರೆ ಬೇಡ, ಈ ರಾಮ, ರಾಮನಲ್ಲಿ ಅಲ್ಲಿ ಇಲ್ಲಿ ಅಂತ ಏನಾದ್ರು ಭೇದ ಇದೆಯಾ? ಇವ್ರು ಇಷ್ಟ ಇಲ್ದ್ರೆ ಸುಮ್ಮನೆ ಇದ್ದು ಬಿಟ್ರೆ ಆಯಿತು. ಆಮೇಲೆ ಭಾರತದ ಪ್ರತಿಯೊಬ್ಬ ಪ್ರಜನಿಗೂ ಅವನು ಧರ್ಮ ಅನುಸರಿಸ ಮಾಡೋಕ್ಕೆ ಸಂವಿಧಾನ ಅವಕಾಶ ಕೊಟ್ಟಿದೆಯಲ್ವ?
ಹೌದು.
ಇನ್ನೊಬ್ಬನ ಮನಸ್ಸನ್ನು ನೋಯಿಸೋಕ್ಕೆ ಇವ್ರಿಗೇನು ಅಧಿಕಾರ ಇದೆ?
ಹೌದು.
ಹಾಗಾಗಿ ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಸುಮ್ಮನಿರಲಿ. ಅದು ಬಿಟ್ಟು ಇನ್ನೊಬ್ಬರಿಗೆ ಚುಚ್ಚು, ಬರೀ ಹಿಂದೂಗಳ ಬಗ್ಗೆನೇ ಯಾಕೆ ಇವ್ರು ಚುಚ್ಚು ಮಾತಾಡ್ತಾರೆ?
ಹೌದು.
ಇದು ರಾಹುಲ್ ಗಾಂಧಿ ಸತತವಾಗಿ ಮಾಡ್ಕೊಂಡು ಬಂದಿರೋದು. ಎಲೆಕ್ಷನ್ ಬಂದರೆ ಜನವಾರ ಕಂಡು ಹೋಗ್ಬಿಡೋದು ದೇವಸ್ಥಾನಕ್ಕೆ, ಆಮೇಲೆ ಬೈಯೋದು ಹಿಂದೂಗಳನ್ನ.